ಗಂಗಾವತಿ ವಿಧಾನಸಭಾ ಕ್ಷೇತ್ರ ಇರಕಲ್ಗಡ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ವಿಶೇಷ ಅಭಿವೃದ್ಧಿ ಯೋಜನೆಯಡಿ ಮಂಜೂರಾದ ಅಂದಾಜು ಮೊತ್ತ ಮೂರು ಪಾಯಿಂಟ್ ಎರಡು ನಾಲ್ಕು ಕೋಟಿ ರೂಪಾಯಿ ವೆಚ್ಚದ ಶಾಲಾ ಕೊಠಡಿ ಸೇರಿದಂತೆ ವಿವಿಧ ಮೂಲಭೂತ ಸೌಕರ್ಯಗಳ ಕಾಮಗಾರಿಗೆ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿಯವರು ಭೂಮಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಕರಿಯಣ್ಣ ಸಂಗಟಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶಿವಮ್ಮ ಅವರ ಪುತ್ರ ಶಂಕರ್ ನಾಯ್ಕ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಅಮರೇಶ್ ಹೊಸಮನಿ ಹಾಗೂ ಮುಖಂಡರಾದ ಡಿಕೆ ಅಗೋಲಿ, ಮನೋಹರ್ ಗೌಡ ಹಿರೂರು, ಸಂಗಮೇಶ್ ಬಾದವಾಡಗಿ, ಚನ್ನವೀರನಗೌಡ್ರು, ಚಂದ್ರು ಹಿರೂರು, ರಮೇಶ್ ಹೊಸಮನಿ, ಗಂಗಾಧರ್ ಸ್ವಾಮಿ, ವೀರಬಸಪ್ಪ ಪಟ್ಟಣಶೆಟ್ಟಿ, ವೀರಬಸಪ್ಪ ಶೆಟ್ಟರ್, ದ್ಯಾಮಣ್ಣ ಪೂಜಾರ್, ಮಂಜುನಾಥ್ ಗೊಂದಿ, ಮಾಂತೇಶ್ ಸಂಗಟಿ, ಬಸವರಾಜ್ ಪಿನ್ನಿ, ರಮೇಶ್ ನಾಯ್ಕ್, ಮಲ್ಲಣ್ಣ ಕಾಮನೂರು, ಕೆ ರಾಘಣ್ಣ ಗವಿಚಳ್ಳರಿ, ವೀರೇಶ್ ಬಲಕುಂದಿ, ಶ್ರೀಧರ್ ಕೆಸರಟ್ಟಿ, ವಿಶ್ವನಾಥ್, ಅನಿಲ್ ನಾಯ್ಕ್, ರೇವಣಸಿದ್ದಯ್ಯ ಸೇರಿದಂತೆ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.